ದೇಶದಲ್ಲಿ ಭಾರೀ ಚರ್ಚೆಗೆ ಕಾರಣವಾದ ನರೇಗಾ ಹೆಸರು ಬದಲಾವಣೆ ಹಾಗೂ ವಿಬಿಜಿ ರಾಮ್ಜಿ ಬಿಲ್ಗೆ ಬಿಲ್ ಬಗ್ಗೆ ಪರ ವಿರೋಧ ವ್ಯಕ್ತವಾಗ್ತಾ ಇದೆ.
ವ್ಯವಸ್ಥೆ
ಇದರ ಬೆನ್ನಲ್ಲೇ ಶಿವಮೊಗ್ಗ ಬಿಜೆಪಿ ನಾಯಕರು ವಿಬಿಜಿ ರಾಮ್ಜಿ ಬಗ್ಗೆ ಜನಜಾಗೃತಿ ಸಮಾವೇಶ ನಡೆಸಿದ್ದಾರೆ. ಈ ಸಮಾವೇಶದಲ್ಲಿ ಮಲೆನಾಡ ಎಲ್ಲ ಬಿಜೆಪಿ ಬಿಜೆಪಿ ರಾಜಕೀಯ ನಾಯಕರು ಹಾಗೂ ಕೋಟಾ ಶ್ರೀನಿವಾಸ್ ಪೂಜಾರಿ ಒಟ್ಟಾಗಿ ಸಮಾವೇಶ ನಡೆಸಿದ್ದಾರೆ. ಸಮಾವೇಶದಲ್ಲಿ ಬಿವೈ ರಾಘವೇಂದ್ರ, ಶಾಸಕ ಆರಗ ಜ್ಞಾನೇಂದ್ರ, ಶಾಸಕ ಚನ್ನಬಸಪ್ಪ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಬಹಳ ಅಪಾಯಕಾರಿ, ಒಕ್ಕೂಟ ವ್ಯವಸ್ಥೆಗೆ ಭಾರಿ ಅಪಾಯಕಾರಿ. ಸಂಸತ್ತು ರಾಜ್ಯಸಭೆಯಲ್ಲಿ ಒಪ್ಪಿ ರಾಷ್ಟ್ರಪತಿ ಅಂಕಿತ, ಇದರ ಅರ್ಥ ಏನು ಹೇಳ್ಬೇಕಲ್ಲ ನಾವು ಜನರಿಗೆ. ಅಲ್ಲಿ ಕೇಂದ್ರ ಸರ್ಕಾರದ ಅಲ್ಲಿ ಹೆಚ್ಚು ಜನರ ಪ್ರಜಾಪ್ರಭುತ್ವದ ಆಧಾರದ ಮೇಲೆ ಪಾಸ್ ಆಗಿರ್ತಕ್ಕಂಥ ಒಂದು ಕಾಯ್ದೆಯನ್ನು ನೀವು ಹೆಂಗೆ ಧಿಕ್ಕರಿಸ್ಲಿಕ್ಕಾಗ್ತದೆ? ಅದಕ್ಕೆ ಆದ್ರಿಂದ ಈ ಕುತಂತ್ರ, ಈ ಪಿತೂರಿ ಏನಿದೆ, ತಮ್ಮ ಅಸಹಾಯಕತೆ, ತಮ್ಮ ಭ್ರಷ್ಟಾಚಾರ ಹಂಗೆ ಬಿಂಬಿಸ್ತಿರ್ತಾ ಇದ್ದಾರೆ ಒಬ್ಬ ಎಕ್ಸೈಸ್ ಮಿನಿಸ್ಟ್ರು. ಇವ್ರ ಕಾಲದಲ್ಲಿ ಏನಾಯ್ತು, ಅದಕ್ಕೆ ಏನಾಯ್ತು ನಾನು ಹೇಳ್ತೀನಿ ಅಂತ. ಒಬ್ಬ ಎಕ್ಸೈಸ್ ಮಿನಿಸ್ಟ್ರು ರಾಜೀನಾಮೆ ಕೊಟ್ಟು ಹೋಗ್ಬೇಕಾಗಿತ್ತು, ತೊಲಗಬೇಕಾಗಿತ್ತು. ಕರ್ನಾಟಕ ರಾಜ್ಯಕ್ಕೆ ಅವಮಾನ ಮಾಡ್ತಾ ಇದ್ದಾರೆ, ಮಂತ್ರಿ ಮಾಡ್ಕೊಂಡಿದ್ದಾರೆ. ನಾವೇ ಈಗ ಒಂದು ಲೆಟರ್ ನಮ್ದು ಅಷ್ಟೇ, ಹತ್ತು ಪರ್ಸೆಂಟ್ ಕೊಟ್ರೆ ಇಷ್ಟು ಕೋಟಿದು ವರ್ಕ್ ಕೊಡ್ತೀನಪ್ಪ ಬಿದ್ದಿದ್ದಾರೆ. ಎಲ್ಲ ಕಡೆ ನಾವು ಕೇಳಿರ್ಬೋದು. ನಿನ್ನೆ ಒಬ್ರು ಕಾಂಗ್ರೆಸ್ನವರೇ ಹೇಳ್ತಾ ಇದ್ರು, ನನ್ನ ಸ್ನೇಹಿತರು, ಅಣ್ಣ ಇವತ್ತು ಚುನಾವಣೆ ಆದ್ರೆ.
ಬಿಜೆಪಿ ಜಿಲ್ಲೆಯಿಂದ ಆಗಮಿಸಿರುವ ಎಲ್ಲ ಫಾರ್ ರೋಜ್ಗಾರ್ ಆಜೀವಿಕ ಮಿಷನ್ ಗ್ರಾಮೀಣ ಜನರ ಬಡವರ ಧ್ವನಿಯನ್ನ ಎತ್ತುವಂತಹ ಒಂದು ಕಾರ್ಯಕ್ರಮ B B G R A M G ಮಾಡಲಿಕ್ಕೆ ಈ ಕಾರ್ಯಕ್ರಮ ಹಾಕೊಂಡಿದೆ. ಏನು ಬಿಜೆಪಿ ಕಾರ್ಯಕ್ರಮ ಇದೆ, ಹಿಂದೆ ನರೇಗಾ ಅಂತ ಹೇಳಿ, ಕೂಲಿಗಾಗಿ ಕಾಳು ಅಂತ ಹೇಳಿ, ಮನೆಗ್ರ ಅಂತ ಹೇಳಿ, ಕಾಂಗ್ರೆಸ್ಗೆ ಇತ್ತೀಚಿನ ದಿನಗಳಲ್ಲಿ ಗಾಂಧಿಯ ಹೆಸರನ್ನ, ಅಂಬೇಡ್ಕರ್ ಹೆಸರನ್ನ, ಸಂವಿಧಾನವನ್ನ ಹೇಳುತ್ತಾ ಜಪ ಮಾಡುತ್ತಾ ರಾಜ. ಆದ್ರೆ ಕಾಂಗ್ರೆಸ್ ಇದರಲ್ಲಿ ಕೂಡ ತಪ್ಪನ್ನು ಹುಡುಕುವ ಕಾರ್ಯಕ್ಕೆ ಕೈ ಹಾಕಿದೆ. ಏನಂದ್ರೆ.